ಹೊರ ಬಂದು ನಾವು ಜಿಲೇಬಿ ಕೊಟ್ರೆ ಅವರಪ್ಪ ಹೆಂಗಾರ ಒಂದು ದಾಟು ಬಂದಪ್ಪ, ನಾವಿಲ್ಲಿ ದೊಡ್ಡ ಅಂತ ಹೇಳಿ ಇವತ್ತೊಂದು ಮಾಡಿದಂತ ಕಾಮಗಾರಿ ಇವತ್ತು ನೋಡ್ತಾ ಇದ್ದೀವಿ ನಾವು ದಾವಣಗೆರೆಯಲ್ಲಿ.
Adhya newsಗೆ ಸ್ವಾಗತ. ನಾನು ಸತೀಶ್ ಪವಾರ್. ಅವೈಜ್ಞಾನಿಕ ರೈಲ್ವೆ ಕೆಳಸೇತುವೆ ಕಾಮಗಾರಿಯ ವಿರುದ್ಧ ಕಾಂಗ್ರೆಸ್ ಪ್ರತಿಭಟನೆ. ವಿನೂತನವಾಗಿ ಪ್ರತಿಭಟನೆ ನಡೆಸುವ ಮೂಲಕ ಸಂಸದರ ವಿರುದ್ಧ ಆಕ್ರೋಶ.
ಇಪ್ಪತ್ತು ವರ್ಷಕ್ಕೆ ಇದೇ ಸಾಲ ಜನಗಳಿಗೆ ಹಂಚಿ ಪ್ರತಿಭಟನೆ ಮಾಡುವ ವಿನೂತನವಾಗಿ ಪ್ರತಿಭಟನೆ ಮಾಡಲಾಗುತ್ತದೆ.
ದಾವಣಗೆರೆ ನಗರದ ಅಶೋಕ ರೈಲ್ವೆ ಗೇಟ್ ಮುಂಭಾಗ ನಡೆದ ಪ್ರತಿಭಟನೆ.
ಇದನ್ನು ಇವತ್ತು ಬಂದಂತ ಎಲ್ಲರಿಗೂ ಕೂಡ ಸ್ವಾಗತವನ್ನ ಕೋರಿ ಜನಗಳಿಗೆ
ಕಾಂಗ್ರೆಸ್ ಮಹಿಳಾ ಕಾರ್ಯಕರ್ತೆಯರಿಂದ ರಸ್ತೆಯಲ್ಲಿ ಜಿಲೇಬಿ ಮಾಡುವ ಮೂಲಕ ವಿನೂತನವಾದ ಪ್ರತಿಭಟನೆ. ಇಪ್ಪತ್ತು ವರ್ಷವಾದರೂ ಸಂಸದರು ಜಿಲ್ಲೆಯ ಅಭಿವೃದ್ಧಿ ಮಾಡಿಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದ ಕಾಂಗ್ರೆಸ್ ಕಾರ್ಯಕರ್ತರು ಜಿಲೇಬಿ ರೀತಿ ರಸ್ತೆ ಕೆಳ ಸೇತುವೆಗಳನ್ನು ಮಾಡಿದ್ದಾರೆ ಎಂದು ಆಕ್ರೋಶ ವ್ಯಕ್ತಪಡಿಸಿದ ಕಾಂಗ್ರೆಸ್ ಕಾರ್ಯಕರ್ತರು ಇದರಿಂದ ಸಾರ್ವಜನಿಕರಿಗೆ ಸಾಕಷ್ಟು ತೊಂದರೆಯಾಗುತ್ತಿದೆ ಎಂದು ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರಿಂದ ಆಕ್ರೋಶ.
ಸಾರ್ವಜನಿಕ ಹಣವನ್ನ ಪೋಲ್ ಮಾಡಿದ್ದಾರೆ. ಈ ಈ ಅಂಡರ್ ಪಾಸ್ ನಲ್ಲಿ ಬರೋದು, ದಾಟಿ ಬರೋದು ಬಹಳ ಕಷ್ಟದ ಕೆಲಸ. ಈ ಅಂಡರ್ ಪಾಸ್ ದಾಟಿ ಬಂದವ್ರಿಗೆಲ್ಲರಿಗೂ ಸಿಹಿ ಹಂಚಿ ವಿನೂತನ ರೀತಿಯಾಗಿ ವಿನೂತನ ವಿನೂತನ ರೀತಿಯಾಗಿ ಪ್ರತಿಭಟನೆ ಮಾಡಿ ಅವರು
ಸಂಸದರಿಗೆ ಧಿಕ್ಕಾರ ಕೂಗುವ ಮೂಲಕ ಪ್ರತಿಭಟನೆ ನಡೆಸಿದ ಕಾರ್ಯಕರ್ತರು.
ಇವತ್ತಿನ ತನಕ ಅಧಿವೇಶನದಲ್ಲಿ ಕೂತ್ಕೊಂಡು ಏನನ್ನೂ ಮಾತಾಡಿಲ್ಲ, ಅನುದಾನ ಕೂಡ ತಂದಿಲ್ಲ. ಇಲ್ಲಿ ಏರ್ಪೋರ್ಟ್ ಬರ್ತೀನಿ ಅಂದ್ರು, ಆದ್ರೆ ಇವತ್ತಿನ ತನಕ ಏರ್ಪೋರ್ಟ್ ಕೂಡ ಬಂದಿಲ್ಲ. ಏನ್ ತಂದಿದ್ದಾರೆ ಇವತ್ತು ಕೇಂದ್ರದಿಂದ ಅನುದಾನನ?
ಭಾನುವಾರ ಹನ್ನೊಂದು ಗಂಟೆಗೆ ಇವ್ರು ಎಲ್ಲೆಲ್ಲಿ ಭ್ರಷ್ಟಾಚಾರ ಮಾಡಿದರೋ ಅಲ್ಲಿ ಜಿಲ್ಲಾ ಮಹಿಳಾ ಕಾಂಗ್ರೆಸ್ ವತಿಯಿಂದ ಜಿಲೇಬಿ ಮಾಡಿ ಜನಗಳಿಗೆ ಹಂಚಿ ಏನ್ ಈ ರೀತಿ ಇಲ್ಲೇ ಜಿಲೇಬಿ ಬಿಟ್ಟು ಜಿಲೇಬಿ ಕೊಡ್ಬೇಕು ಅಂತ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಬಂದಂತ ಎಲ್ಲ ಮಹಿಳಾ ಕಾಂಗ್ರೆಸ್ನವ್ರಿಗೂ
ಅವ್ರ ವಿರುದ್ಧ ಇವರು ಸ್ಟ್ರೈಕ್ ಮಾಡ್ತಾರೆ ಅಂತ ಕಳಪೆ ಕೆಲಸ ಮಾಡಿ ನಾಚಿಕೆ. ಈ ಅಂಡರ್ ಪಾಸ್ನಾಗ ಯಾರಾದ್ರೂ ಹೋಗಿ ಹೋದ್ರು ಬೇರೆಯವರು ನೋಡಿದ್ರೆ ನಗ್ತಾರೆ ನಮ್ಗೆ. ಸಿದ್ದೇಶ್ ಅವರು ಈಗ ಅವ್ರ ಮನೆಯವ್ರಿಗೆ ಎಲೆಕ್ಷನ್ ನಿಲ್ಸಿದ್ದಾರೆ. ಜನ ಅರ್ಥ ಮಾಡ್ಕೋಬೇಕು. ಸಿದ್ದೇಶ್ ಅಣ್ಣನ ಗತಿನೇ ಇಷ್ಟಾದ್ರೆ ಇದು ಅವ್ರ ಮನೆಯವರು ಯಾವ ರೀತಿ ನನಗೆ ಮಾತಾಡಕ್ಕೆ ಅವಕಾಶ ಮಾಡ್ಕೊಟ್ಟ ಜಿಲ್ಲಾ ಕಾಂಗ್ರೆಸ್ ಪರವಾಗಿ ಮತ್ತು ಮಹಿಳಾ ಕಾಂಗ್ರೆಸ್ ವತಿಯಿಂದ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ನೇತೃತ್ವ ವಹಿಸಿರುವ ಜಿಲ್ಲಾ ಮಹಿಳಾ ಕಾಂಗ್ರೆಸ್.
ಅಂಡರ್ ಪಾಸ್ ಏನ್ ಮಾಡಿದಾರೆ ಇವತ್ತಿನ ದಿವಸ, ಆ ಖುಷಿಗೆ ನಾವು ಇವತ್ತು ಜಿಲೇಬಿ ಮಾಡ್ತಾ ಇದ್ವಿ. ಇಪ್ಪತ್ತು ವರ್ಷದ ಸಾಧನೆ ನಾವು ಜಿಲೇಬಿ ಮಾಡಿ ಸಿಹಿ ಹಂಚ್ತಾ ಇದೀವಿ. ಅಂತ ಒಂದು ಅವಧಿಯಲ್ಲಿ you twenty four into seven ಆಗಿರ್ಬೋದು, ಯು ಜಿ ಡಿ ಆಗಿರ್ಬೋದು, ಅಂಡರ್ ಪಾಸ್ ಆಗಿರ್ಬೋದು, ಅನೇಕ ಕೆಲಸಗಳು ಇವತ್ತು ನಾವು ಚಾಲನೆ ಕೊಟ್ಟಿದ್ದು ಅವತ್ತಿನ ದಿವಸ. ಇವತ್ತಿಷ್ಟು ಚೆನ್ನಾಗಿ ಮಾಡಿದ್ರು ಅಣ್ಣವರು ಅಂದ್ರೆ ಅವ್ರು ಆ ಮಾಡಿದ್ದು ಚೆನ್ನಾಗಿ ಮಾಡಿದ್ದು ಅವ್ರು ಇವತ್ತಿನ ತನಕ ಸರಿ ಮಾಡಕ್ಕಾಗ್ತಾ ಇಲ್ಲ. ಆ ಇವತ್ತು ಟ್ವೆಂಟಿ ಫೋರ್ ಇಂಟು ಸೆವೆನ್ ಮುಗಿಬೇಕಾಗಿತ್ತು ಕಾಮಗಾರಿ, ಆದ್ರೆ ಇವತ್ತು ಮಾಡ್ತಾ ಇದ್ದಾರೆ. ನಮ್ಮ ಜನಕ್ಕೆ ಕುಡಿಯೋ ನೀರು ಸಿಗ್ಲಿ ಅಂತಂದೇಳಿ ಕೆರೆಯನ್ನ ಕಟ್ಟಿ ಇವತ್ತು ಕುಡಿಯೋ ನೀರನ್ನ ಜನಗಳಿಗೆ ಒದಗಿಸ್ತಾ ಇದ್ದಾರೆ. ಇವತ್ತು ನೋಡ್ಬೋದು, ಇವತ್ತು ಒಂದು ತಿಂಗಳಿಂದ ಒಂದೂವರೆ ತಿಂಗಳಿಂದ ಆ ವಾರ್ಡ್
ಅಲ್ಲ ಅಲ್ಲ ನಡೀರಿ ಮೇಡಮ್, ಗಾಡಿ ಬರ್ತಾರಲ್ಲ ಅಲ್ಲಿ ಬರಾರಿ ಕೊಡ್ರಿ, ಬರಾರಿ.
ಬನ್ರಿ, ಇಲ್ಲಿ ಬನ್ರಿ. ಒಂದ್ ಸೆಕೆಂಡ್, ಒಂದ್ ಜಿಲೇಬಿ ತಿನ್ಕೊಂಡು ಹೋಗಿ.
ಈ ಕಡೆ ಹಾಕ್ತಾರೆ, ಈ ಕಡೆ ಅಂಡರ್ ಪಾಸ್ ಕಾಣ್ಬೇಕು.
ಈ ಅಂಡರ್ ಪಾಸ್
ಬರ್ರಿ ಬರ್ರಿ ಬರ್ರಿ.
ಎಷ್ಟು ಚೆನ್ನಾಗಿ ಮಾಡಿದ್ರು ಅಣ್ಣವರು ಅಂದ್ರೆ, ಅವರು ಮಾಡಿದ್ದು ಚೆನ್ನಾಗಿ ಮಾಡಿದ್ದು ಅವ್ರು ಇವತ್ತಿನ ತನಕ ಸರಿ ಮಾಡಕ್ ಆಗ್ತಾ ಇಲ್ಲ. ಆ ಇವತ್ತು ಟ್ವೆಂಟಿ ಫೋರ್ ಇಂಟು ಸೆವೆನ್ ಮುಗಿಬೇಕಾಗಿತ್ತು ಕಾಮಗಾರಿ, ಆದ್ರೆ ಇವತ್ತು ಲೋಕಸಭೆಗೆ ಹೋಗ್ತಾ ಇದ್ದಾರೆ ಅವರು. ಅದನ್ನ ನೀವ್ ಎತ್ತಿದ್ರೆ ತಾನೇ ಗೊತ್ತಾಗೋದು ಎಲ್ಲರೂ, ನಾವು ನೀವೆಲ್ಲ ತಾನೇ ಎತ್ತಿದ್ರು. ಇವಾಗ ಪಾಸ್ ಆಗ್ತಿರಲ್ಲ, ಎಷ್ಟು ಕಷ್ಟ ಆಗುತ್ತೆ ಹೇಳ್ರಿ. ನೋಡ್ರ, ಬಿಡುತ್ತೆ ಚೆನ್ನಾಗಾಗಿದೆ ಅಣ್ಣ, ಈ ಬಿಡು ಚೆನ್ನಾಗಾಗೈತಾ? ಅಲ್ಲ, ಹೋಗೋದು ಎಷ್ಟು ಕಷ್ಟ.
ಸಿದ್ದೇಶ್ ಅವರಿಗೆ, ಕಳಪೆ ಕಾಮಗಾರಿ ಮಾಡಿದ ಜಿ ಎಂ ಸಿದ್ದೇಶ್ ಅವರಿಗೆ, ಸೊಳ್ಳಂಬೆಳ್ಳ ಅಂಡರ್ ಪಾಸ್ ಮಾಡಿದ ಜಿ ಎಂ ಸಿದ್ದೇಶ್ ಅವರಿಗೆ, ಸೊಳ್ಳಂಬೆಳ್ಳ ಬ್ರಿಡ್ಜ್ ಮಾಡಿದ ಸಿದ್ದೇಶ್ ಅವರಿಗೆ.
ಗೋಡೆ ನಿರ್ಮಾಣ ಮಾಡಿದ್ದಾರೆ. ಇಲ್ಲಿ ಮಹಿಳೆಯರು ಬರಂಗಿಲ್ಲ. ಈ ಭಾಗದಲ್ಲಿ ವ್ಯಾಪಾರಸ್ಥರು ಅಂಗಡಿ ಬಹಳ ಇದ್ದಾವೆ. ಅವರಿಗೆಲ್ಲ ಒತ್ತಡ ಇದೆ ಇವತ್ತು. ಕೊಡ್ತಾರೆ. ಅಂಥವ್ರಿಗೆ ನಾವು ಇವತ್ತು ಇವತ್ತು ಉದ್ಘಾಟನೆ ಮಾಡುವಂತ ನಾವು ಮಾಡಿದ್ದೇವೆ.